Ballari ಜನ ಎಲ್ಲ ಬಂದು ನಮ್ಮ ಸಿನಿಮಾಕ್ಕೆ ಸಪೋರ್ಟ್ ಮಾಡ್ಬೇಕಂತ ನಾವು ಕೋರುತ್ತೇವೆ. ಟಾಕ್ ಚೆನ್ನಾಗಿದೆ ಅಂತ ಅವ್ರು ಹೇಳ್ತಿದ್ದಾರೆ. ಮತ್ತೆ ಮುಂದೆ ಬರೋ ಸಿನಿಮಾಗಳಿಗೆಲ್ಲ ಅವರೆಲ್ಲ ಸಪೋರ್ಟ್ ಕೊಡ್ಬೇಕಂತ ನಾನು ಕೇಳ್ಕೊಳ್ತೀನಿ. ಎಲ್ಲ ನಮ್ಮ ಯಾಳ್ಪಿ ಜನ, ನಮ್ಮ ballari ಜನ, ನಮ್ಮ ಫ್ರೆಂಡ್ಗಳು, ನಮ್ಮ ಜೊತೆಗಾರಗಳು ಎಲ್ಲ ಬಂದು ನನಗೆ ಸಪೋರ್ಟ್ ಮಾಡಿದ್ದಾರೆ. ಅವ್ರು ಬಂದು ಸಿನಿಮಾನ ನೋಡಿ ಖುಷಿ ಪಡ್ತಿದ್ದಾರೆ, ಖುಷಿ ಆಗ್ತಿದೆ. ಅವರು ಚೆನ್ನಾಗಿ ನೋಡಿ ಚೆನ್ನಾಗಿ ನಮ್ಗೆ ಇದೇ ಸಪೋರ್ಟ್ ಹಿಂಗೆ ಇರ್ಬೇಕಂತ, ಚೆನ್ನಾಗಿರ್ಬೇಕಂತ ನಾವು ಬೇಡಿಕೊಳ್ಳುತ್ತೇನೆ ಅವ್ರ ಹತ್ರ.
ಈಗ ನಿಮ್ಮ ಮಗ ಸಿನಿಮಾ ಆಕ್ಟ್ ಮಾಡಿದಾನಲ್ಲ, ಏನ್ ಅನಿಸ್ತಾ ಇದೆ ನಿಮಗೆ?
ನೀವು ಒಪ್ಪಿದ್ರೆ ನಾನು ಒಪ್ಪಿದಂಗಪ್ಪ, ನೀವು ಒಪ್ಪಿದ್ರೆ ನೀವು ಒಪ್ಪಿದಂಗ, ಸಿನಿಮಾ ನೀವು ಒಪ್ಪಿದ್ರೆ ನಾವು ಒಪ್ಪಿದಂಗ.
ಅಲ್ಲ, ಈಗ ಜನ ನೋಡಿದ್ರೆ ಗೊತ್ತಾಗ್ತೈತೆ. ಈಗ ಜನ ನೋಡಿದ್ರೆ ಗೊತ್ತಾಗ್ತೈತೆ ಒಪ್ಪಿ ಅಂದ್ಬಿಟ್ಟು.
ಹೌದು.
ಸೊ ನಿಮ್ಗೆ ಏನ್ ಅನಿಸ್ತಾ ಇದೆ ಈಗ ನಿಮ್ಮ ಮಗ ಯಾಕೆ ಮಾಡಿರೋದಕ್ಕೆ ನಿಮ್ಗೆ ಏನ್ ಅನಿಸ್ತಾ ಇದೆ?
ನನ್ನ ಮಗ 3 ವರ್ಷದ, ನನ್ನ ಸಣ್ಣ ಮಗ 3 ವರ್ಷದಿಂದ ಕಷ್ಟಪಟ್ಟು ಆಕ್ಟಿಂಗ್ ಕಲ್ತು, ಬೇರೆ ಹತ್ರ ಹೋದಂಗೆ ಕಲ್ತು ಚೆನ್ನಾಗಿ ಜನ ಮೆಚ್ಚಂಗ ಯಾಕೆ ಮಾಡಿದಾನೆ. ನಮ್ ದೊಡ್ಡ ಮಗ ಡೈರೆಕ್ಟ್ರು, ನಮ್ಮ ಮಗ ದೊಡ್ಡ ಮಗ ಹುಷಾರಿದ್ದಿಲ್ಲ, ಹುಷಾರಾದ್ರೂ ಕೂಡ ಸಿನಿಮಾ ಮಾಡಿದಾನೆ. ನಮ್ ನಡುವ ಮಗ ಕಷ್ಟಪಟ್ಟು ಆ ಕ್ಯಾಮ್ರಾ ಒತ್ತಾಕಿ ಕ್ಯಾಮ್ರಾ ಹೊತ್ಕೊಂಡು ಹೋಗಿ ಅವರೆಲ್ಲ ನನ್ನ ನಡುವ ಮಗ ಕಷ್ಟಪಟ್ಟಿದ್ದಾನೆ. ನಾವು ತಂದೆ ತಾಯಿ ಎಲ್ಲ ಸಪೋರ್ಟ್ ಕೊಟ್ಟಿದ್ದೀವಿ ಅವ್ರಿಗೆ. ನಮ್ಮ ballariಯಾಗ ಒಂದು ಸಿನಿಮಾ ಒಂದು ಒಳ್ಳೇದು ಚೆನ್ನಾಗಿ ಮಾಡ್ಬೇಕಂತ ನಾವು ಎಲ್ಲ ಮಾಡ್ಬೇಕಂತ ನಾವು ಇದು ಮಾಡಿದ್ಮೇಲೆ ಮಾಡಿದೀವಿ.
ಏನು ಹೇಳ್ಬೇಕು, ಮಾತು ಬರ್ತಾ ಇಲ್ಲ. ಏನು ಮಾತಾಡ್ಬೇಕು ಹೇಳ್ರಿ? ಫಿಲಿಮ್ ಬಗ್ಗೆ ಸಹ ನಾನು ಏನು ಹೇಳಬೇಕು? ಜನ ಇಷ್ಟು ರೆಸ್ಪೆಂಡ್ ಆಗ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಾವೇನೋ ಚಿಕ್ಕ ಒಂದು ಟೀಮ್ ಕಟ್ಕೊಂಡು, ಎಲ್ಲ ballari ಕಲಾವಿದರನ್ನ ಕಟ್ಕೊಂಡು, ನಮ್ಮೊಂದು ಚಿಕ್ಕ ಪ್ರೊಡಕ್ಷನ್ ಓಪನ್ ಮಾಡಿಕೊಂಡು ಈ ಸಿನಿಮಾ ಮಾಡಿದ್ವಿ. ಬಟ್ ಇವತ್ತು ಈ ಜನ ಇಷ್ಟು ದೊಡ್ಡ ರೇಂಜಿಗೆ ಅದನ್ನು ಒಪ್ಕೋತಾರೆ, ಜನ ಇಷ್ಟು ಲೈಕ್ ಮಾಡ್ತಾರೆ ಅಂತ ನಾವು ಅಸಲು ಗೆಸ್ ಮಾಡಿರಲಿಲ್ಲ. ತುಂಬ ಖುಷಿಯಾಯಿತು. ಯಾಳ್ಪಿ ಸಿನಿಮಾ ನಾನು ಮಾಡೋ ಎಲ್ಲ ಸಿನಿಮಾಗಳಿಗಿಂತನೂ ಮುಂದೆ ಮಾಡೋ ಎಲ್ಲ ಸಿನಿಮಾಗಳಿಗೂ ಯಾಳ್ಪಿ ಸಿನಿಮಾ ನಮಗೆ ಮೆಮೊರೇಬಲ್ ಉಳಿಯುತ್ತೆ. ಯಾಕಂದರೆ ಇದೊಂದು ಕುಟುಂಬದಿಂದ ಬಂದಿರೋ ಚಿತ್ರ. ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ballari ಬೆಳಗಾಯಿತು ಮತ್ತು ಕನ್ನಡ. ದಯವಿಟ್ಟು ನಿಮ್ಮ ಸಪೋರ್ಟ್ನ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಯಾಕಂದರೆ ನಮ್ಮ ಯಾಳ್ಪಿ ಸಿನಿಮಾ ಒಂದು ಬುನಾದಿ. ನಾವು ಇವಾಗ ಫಿಲಿಮ್ ಜರ್ನಿಗೆ ನಾವು ಎಂಟ್ರಿ ಕೊಡಬೇಕಂದ್ರೆ ಆ ಬುನಾದಿಗೆ ನೀವು ಬಂದು ನಮಗೆ ಬೆನ್ನೆಲುಬಾಗಿ ನಿಂತಿದ್ದೀರಾ. ಯಾವತ್ತೂ ನಾವು ನಿಮ್ಮನ್ನು ಮರೆಯಲ್ಲ. ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರೂ ಬಂದು ಯಾಳ್ಪಿ ಸಿನಿಮಾನ ನೋಡಿ, ಒಂದು ಸಾರಿ ಸಿನಿಮಾನ ನೋಡಿ, ನಿಮ್ಗೆ ಇಷ್ಟ ಆದರೆ ಮತ್ತೆ ಇನ್ನೊಂದು ಸರಿ ನೋಡಿ, ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೂ ಬಂದು ನೋಡಿ. ಇದು ನಿಮ್ಗೆ ಇಷ್ಟ ಆಗೋರು ಸಿನಿಮಾಗಳು ನಾನು ಮಾಡ್ತಾನೆ ಇರ್ತೀನಿ. Ballariಯಿಂದ ಒಂದು ಹಿಟ್ಟಾದರೂ ಕೊಡೋಣ ಅನ್ನೋದು ನನ್ನ ಉದ್ದೇಶ. ಬಟ್ ನಾನೇ ಅಲ್ಲ, ಈಗ ಎದ್ದೇಳ್ತಾರೆ ನೋಡಿ ನಮ್ಮ Ballariಯಲ್ಲಿ ಎಲ್ಲ ಡೈರೆಕ್ಟರ್ಗಳು, ಅವರು ನಮ್ಮ ಅಣ್ಣಂದಿರೆಲ್ಲರೂ ಮಾಡ್ತಾ ಇದ್ದಾರೆ. ಆಲ್ರೆಡಿ ಸಿನಿಮಾಗಳು ಬರ್ತಾ ಇದ್ದಾವೆ. ನಮ್ಮ Ballariಯವರು ಸಹ ಯಾವುದಕ್ಕೂ ಕಡಿಮೆ ಇಲ್ಲ. ಎಲ್ಲ ಸಿನಿಮಾಗಳು ಇನ್ಮೇಲೆ Ballariಯಿಂದ ನಾವು ಹಿಟ್ಟು ಕೊಡೋಕೆ ನಾವು ಪ್ರಯತ್ನ ಮಾಡ್ತೀವಿ. ದಯಮಾಡಿ ದಯಮಾಡಿ.
ಉತ್ತರ ಕರ್ನಾಟಕ. ಇದು ನಿಮ್ಮ ಕನ್ನಡ ಸಿನಿಮಾ, ನಿಮ್ಮೂರಿನ ಸಿನಿಮಾ, ನಿಮ್ಮ ಸಿನಿಮಾ. ದಯವಿಟ್ಟು ನಮ್ಮ ಹೊಸ ಕಲಾವಿದರನ್ನ ಬೆಳೆಸಿ, ಪ್ರೋತ್ಸಾಹಿಸಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಾಯಿದೆ, ಯಾಕಂದರೆ ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿದೆ. ಬಟ್ ಒಂದೇ ಹೇಳೋದಂದರೆ, ಈ ಮೂವಿ ಸ್ಟಾರ್ಟ್ ಆದಾಗ ಕೆಲವರೆಲ್ಲ ಕೆಲವು ಇಂಪಾರ್ಟೆಂಟ್ ಸೀನ್ಗಳನ್ನ ವೀಡಿಯೋ ಮಾಡ್ಕೊತ ಇದ್ದೀರಾ. ಪ್ಲೀಸ್ ದಯಮಾಡಿ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಂದು ಚಿಕ್ಕ ಇಂಪಾರ್ಟೆಂಟ್ ಸೀನ್ ಔಟ್ಸೈಡ್ ಆದರೆ ಇನ್ನು ಆ ಸಿನಿಮಾಗಿರೋ ಬೆಲೆನೂ ಹೋಗ್ಬಿಡುತ್ತೆ. ದಯಮಾಡಿ ಕೇಳ್ಕೊಳ್ತಾ ಇದ್ದೀನಿ, ಯಾರು ವೀಡಿಯೋಗಳು ಮಾಡಬೇಡಿ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಇಲ್ಲಿ ಸ್ಟೋರಿ ಇರುತ್ತಲ್ವಾ, ಅದನ್ನು ಮುಂಚೆ ಮುಂಚೆನೇ ಹೋಗಿ ನಿಮ್ಮ ಫ್ರೆಂಡ್ಸ್ ಹತ್ರ ಹೋಗಿ ಹೇಳಬೇಡಿ. ಯಾಕಂದರೆ ಅವ್ರು ಬಂದು ನೋಡಲಿ. ಯಾಕಂದರೆ ಅವ್ರಿಗೆ ಒಂದು ಫೀಲ್ ಇರುತ್ತೆ, ಅದು ಮಿಸ್ ಆಗಿಬಿಡುತ್ತೆ. ಅದರಿಂದ ಸಿನಿಮಾಗೆ ತೊಂದರೆ ಆಗುತ್ತೆ. ದಯಮಾಡಿ ಕೇಳ್ಕೊತಾ ಇದ್ದೀನಿ, ಯಾರು ವೀಡಿಯೋ ಮಾಡಬೇಡಿ, ಸ್ಟೋರಿನ ಲೀಕ್ ಮಾಡಬೇಡಿ, ಬಂದು ಥಿಯೇಟ್ರಲ್ಲೇ ನೋಡಿ. Okay, thank you. ಇಲ್ಲ, ನಾವು ಅಂದ್ಕೊಂಡಿದ್ದಿಲ್ಲ, ನಾರ್ಮಲಾಗಿ ಯಾವುದೋ ಚಿಕ್ಕ ಪುಟ್ಟ ಪ್ರಯತ್ನ ಪಟ್ಟು ಮೂವಿ ಮಾಡಿದ್ವಿ. ಬಟ್ ರೆಸ್ಪಾನ್ಸ್ ಮಾತ್ರ ತುಂಬ ದೊಡ್ಡದಾಗಿದೆ. Thank you ಎಲ್ಲರಿಗೂ. Thank you, thank you ಅಣ್ಣ.
ಎಲ್ರಿಗೂ ನಮಸ್ಕಾರ. ಎಕ್ಸ್ಪೆಕ್ಟ್ ಮಾಡದೇ ಇರೋದೆಲ್ಲ ಇಲ್ಲಿ ಕಂಡು ಬರ್ತಾ ಇದೆ. ಈ ಜನ, ಈ ಸಪೋರ್ಟ್ ತುಂಬ ಚೆನ್ನಾಗಿದೆ. ಹೋಪ್ ಇದು ಕೊನೆವರೆಗೂ ಹೀಗೆ ಇರಲಿ. Thank you so much ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಲೀಡ್ ರೋಲ್ ಆಗಿ ಆ್ಯಕ್ಟ್ ಮಾಡಿದ್ದೀನಿ. And thank you so much. ಎಲ್ಲರೂ ಸಿನಿಮಾ ನೋಡಿ ಅಂತ ಕೇಳ್ತೀನಿ. Thank you, thank you so much.
ఎవరు మన కర్ణాటకలో ఇంత ballari లో ఇంత మేగా టీం పెట్టుకొని మన యాల్పి డైరెక్టర్ గారు ఓబులేష్ గారు ఇంత భయంకరంగా సినిమా తీసినందుకు చాలా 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 గర్వపడుతున్నాము. అలాగే మన విజయ్ చక్రవర్తి గారు హీరో, మన మేడ హీరోయిన్ గారు లోహన గారు చాలా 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 అద్భుతంగా తీశారు. ఇంటర్వెల్ వరకు నా భూతో నా భవిష్యత్తు అన్నారు. క్లైమాక్స్కి వచ్చేళ్ళకే తలకాయ బ్లాక్ పోయింది అన్నారు, మైండ్ బ్లాంక్ అన్నారు. దీనికి కృషి పెట్టిన మన ఓబులేష్ గారు చాలా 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 మైండ్ బ్లోయింగ్ డైరెక్షను. ఫ్యూచర్లో ఇంకా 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 సుకుమారు, మన బుచ్చిబాబు గారు, రాజమౌళి వాళ్ళ లెవెల్ ఎదగాలని చాలా చాలా కోరుతున్నాను. అలాగే దీనికంతా కోఆపరేట్ చేసిన మన విజయ్ గారు నాకు చాలా ఆప్త మిత్రుడు, నా తమ్ముడు, నా కొడుకు లాంటి వాడు. ఆయన గురించి నేను చెప్పాలంటే చాలా ఇది. ఢిల్లీ నుండి ఈరోజు వచ్చానంటే కూడా ఆయన పెద్ద గర్వకారణమే. ఈ కాంప్లెక్స్లో సినిమా పడడానికి కూడా చాలామంది చూసిన వాళ్ళు రెడ్డిలు కానీ చాలామంది మా ట్యాక్ లక్ష్మీకాంత్ రెడ్డి కూడా నేను విశేష అడిగినాను, సినిమా ఎలాగుందంటే సరాజు బ్లాక్ బాస్టర్డు, తెలుగులో ఒకటే సక్సెస్ కావాలని కోరుతున్నాను అని అన్నాడు. యాల్పి టీము, యాల్పి గ్రామం అభిమానులందరికీ, ఈ సినిమాలో నటించిన అభిమానులందరికీ, ఈ సినిమాలో చేసిన వాళ్ళందరికీ ప్రతి ఒక్కరికి కృతజ్ఞతలు చెప్తూ, నా వరకు నేను చిరంజీవి అభిమాని, వీరాభిమాని. నిన్న లేక మొన్న చిరంజీవి గారి బైక్ కలిసి వచ్చాను. మన ఓబులేష్ గారి గురించి కూడా ఫ్యూచర్లో ఎక్కడికో వెళ్ళిపోవాలని చెప్పి నేను కోరుతున్నాను. ఈ సినిమా గురించి చెప్తాను, గర్వంగా చెప్పుకుంటాను.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆದರ್ಶ್ ಅಂತ. ಮೊದಲನೇದಾಗಿ ಈ ಮೀಡಿಯಾ ಮುಖಾಂತರ ಈ ಮೀಡಿಯಾ ಜನತೆಗೆ ಹಾಗೂ ಮತ್ತೆ ನಮ್ಮ ಡೈರೆಕ್ಟರ್ ಆದಂಥ ಎಂ.ಎಂ. ಓಬ್ಲೇಶ್ ಯಾಳ್ಪಿ ಸರ್ ಅವರಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಇಷ್ಟು ವರ್ಷ ಒಂದು ಶಾರ್ಟ್ ಫಿಲಿಮ್ಸ್, ಒಂದು ಟೆಲಿ ಫಿಲಿಮ್ಸ್, ಒಂದು ಡಾಕ್ಯುಮೆಂಟ್ರೀಸ್ ಚಿಕ್ಕ ಪುಟ್ಟ ಮಾಡ್ಕೊಂಡು ಬರ್ತಿದ್ದೆ. ಬಟ್ ನನಗೊಂದು ನನ್ನ ಗುರುತಿಸಿ ಇವತ್ತು ನನಗೊಂದು ಅವಕಾಶ ಕೊಟ್ಟು ಇವತ್ತು ನನ್ನ ಈ ಒಂದು ದೊಡ್ಡ ಸ್ಕ್ರೀನ್ ಮೇಲೆ, ಈ ಒಂದು ದೊಡ್ಡ ತೆರೆ ಮೇಲೆ ಬರೋಕ್ಕೆ ಕಾರಣ ಆಗಿದ್ದಾರೆ. Thank you so much Oblesh sir. ಹಂಗೆ ಮುಂದೆ ಬರ್ತಿರೋ ಜನಕ್ಕೆ, ಈ ಸಿನಿಮಾ ನೋಡೋಕ್ಕೆ ಬರ್ತಿರೋ ಜನಕ್ಕೆ ಪ್ರತಿಯೊಬ್ಬರಿಗೂ ನಾನೊಂದು ಸಿಂಪಲ್ ರಿಕ್ವೆಸ್ಟ್ ಮಾಡ್ಕೊಂತೀನಿ, ಅಷ್ಟೇನಿಲ್ಲ. ಇದು ನಿಮ್ಮ ಸಿನಿಮಾ. ಇಷ್ಟು ದಿವಸ ನಮ್ಮ ಸಿನಿಮಾ ಆಗಿತ್ತಿದ್ದು, ಇವಾಗ ನಿಮ್ಮ ಕೈಯಲ್ಲಿ ಇಟ್ಟಿದ್ದೀವಿ. ಇದು ನಿಮ್ಮ ಸಿನಿಮಾ. ಈ ಸಿನಿಮಾನ ಇನ್ನೂ ಬೆಳೆಸ್ತಿರೋ, ಇಲ್ಲಿಂದ ಇನ್ನೂ ಎತ್ತರಕ್ಕೆ ತೊಗೊಂಡು ಹೋಗ್ತಿರೋ ಅದು ನಿಮ್ಮ ಕೈಯಲ್ಲಿದೆ. ದಯವಿಟ್ಟು ಎಲ್ಲರೂ ಪ್ರತಿಯೊಬ್ಬರು ಥಿಯೇಟ್ರಿಗೆ ಬನ್ನಿ. ಬಳ್ಳಾರಿಯವ್ರ ಸಿನಿಮಾ ನೀವು ಯಾವತ್ತಾದ್ರೂ ಥಿಯೇಟ್ರಲ್ಲಿ ನೋಡಿರ್ತೀರ ಅಂದರೆ ಇದು ಯಾಳ್ಪಿ ಸಿನಿಮಾನೇ ಆಗಿರಬೇಕು. ದಯವಿಟ್ಟು ಬಂದು ನೀವು ಈ ಸಿನಿಮಾನ ನೋಡೋದ್ರಿಂದ ನೀವು ಕೊಡೋ ಒಂದು 150, 200ಇಂದ ಈ ಸಿನಿಮಾಗೆ ಏನೂ ಫರಕ್ ಆಗಲ್ಲ. ಬಟ್ ನೀವು ಕೊಡೋ ಆ ದುಡ್ಡು ಇಲ್ಲಿರೋ ಈ ಸಿನಿಮಾದಲ್ಲಿರೋ ಎಲ್ಲ ಹೊಸ ಕಲಾವಿದರಿಗೆ ಒಂದು ಪ್ರಯತ್ನ, ಒಂದು ಪ್ರೋತ್ಸಾಹ ಕೊಟ್ಟಂಗಾಗಿರುತ್ತೆ. ನೀವು ಬಂದು ಈ ಸಿನಿಮಾನ ನೋಡಿ ಪ್ರತಿಯೊಂದು ಕಲಾವಿದರನ್ನ, ಬಳ್ಳಾರಿಯಲ್ಲಿರೋ ಪ್ರತಿಯೊಬ್ಬ ಕಲಾವಿದನ, ನಿರ್ಮಾಪಕನ, ನನ್ನಂತಹ ಒಬ್ಬ ಕಲಾವಿದನ ಪ್ರೋತ್ಸಾಹಿಸಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ ಅಂತ ನಿಮ್ಮ ನಟ ಆದರ್ಶ್. ಹಾಗೆ BP news, ಹಾಗೆ ballari ಬೆಳಗಾಯಿತು, ಲೋಕಲ್ ಪಿನ್ ಮತ್ತು ಹಾಯ್ ಕರ್ನಾಟಕ, ಪ್ರತಿಯೊಂದು ಎಲ್ಲ ಮೀಡಿಯಾ ಚಾನಲ್ ಪ್ರತಿಯೊಬ್ಬರು ಬಂದು ಇವತ್ತು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಮೀಡಿಯಾ ಪೀಪಲ್ಗೂ ನಾವು ಇವತ್ತು ತುಂಬ ಹೃದಯ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ನಮ್ಮ ಸಿನಿಮಾ ಇಷ್ಟು ಜನಕ್ಕೆ ರೀಚ್ ಆಗ್ತಿದೆ ಅಂದರೆ ಈ ಒಂದು ಮೀಡಿಯಾ ಚಾನಲ್ಸಿಂದಾನೆ. Thank you so much. Thank you Local Pin, thank you Ballari Belagaytu and thank you all Ballari local media channels. ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಅಣ್ಣ ವಿಜಯ್ ಚಕ್ರವರ್ತಿ ಅಂತ ಹೀರೋಗಿ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾನೆ. ಎಲ್ಲರೂ ಸಪೋರ್ಟ್ ಮಾಡಿ. ಇವರು ಹಾರ್ಡ್ ವರ್ಕು ಯಾರೂ ಮಾಡೋದಿಲ್ಲ. ನಾನು ನೋಡಿದಷ್ಟವರೆಗೆ ಯಾರೂ ಮಾಡಿಲ್ಲ ಕೂಡ ಇಲ್ಲಿ ಲೋಕಲಾಗಿ ಬಳ್ಳಾರಿಯಲ್ಲಿ. ಬಟ್ ತುಂಬ ಹಾರ್ಡ್ ವರ್ಕು. ನಾವು ಏನೇ ಡ್ಯಾನ್ಸ್ ಹೇಳಿ ವಿತಿನ್ 2 ಡೇಸಲ್ಲಿ ಟೇಕ್. ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾರೆ. ತುಂಬ ಹಾರ್ಡ್ ವರ್ಕರು. ಆ್ಯಕ್ಟಿಂಗ್ ಕೂಡ ಯಾವುದೇ ಥರ ಮಿಸ್ ಇಲ್ಲಾರಂಗೆ ಸಿಂಗಲ್ ಟೇಕಲ್ಲಿ ಮಾಡಿದ್ದಾರೆ. ನಾವು ಎಷ್ಟೋ ಸಾರಿ ಎರಡು ಎರಡು ಮೂರು ಸಾರಿ ನೋಡಿದ್ದೀವಿ ಶೂಟಿಂಗಲ್ಲಿ. ಆ್ಯಂಡ್ ಇವ್ರು ನಮ್ಮ ಇವ್ರು ನಂದೊಂದು ಫ್ಯಾಮಿಲಿ ಅನ್ಕೊತೀನಿ. ನಮ್ಮ ಅಣ್ಣವರು ನನ್ನ 70 mm ಸ್ಕ್ರೀನಲ್ಲಿ ನನ್ನ ಹೆಸರು ನೋಡ್ಕೋಬೇಕಂತ ಆಸೆ ಇತ್ತು, ಅದು ಇವರಿಂದ ಪ್ರೂವ್ ಆಯಿತು. And thank you so much ಅಣ್ಣ. ನನಗೆ ಸಪೋರ್ಟ್ ಮಾಡೋ ನಮ್ಮ ಅಮ್ಮ, ನಮ್ಮ ತಮ್ಮನವರು, ನಮ್ಮ ಓಬಲ್ಸ್ ಅಣ್ಣ, ವಿನೋದ್ ಅಣ್ಣ ಆ್ಯಂಡ್ ಎಲ್ಲರಿಗೂ thank you so much. ನನಗೆ ಹುಡುಗರು ಗ್ರೂಪ್ ಇದ್ದಿಲ್ಲ. ಆ್ಯಂಡ್ ಕೇಳಿದ ತಕ್ಷಣ ಇಡೀ ರಾಷ್ಟ್ರ ಬಾಯ್ಸು ಆ್ಯಂಡ್ chitradurga ಬಾಯ್ಸ್ ಬಂದು ಸಪೋರ್ಟ್ ಮಾಡಿ, ತುಂಬ ಸಪೋರ್ಟ್ ಮಾಡಿದ್ರು. ಎಲ್ಲರಿಗೂ ಈ ಜನ್ಮ ಅವ್ರಿಗೆ ಡೆಡಿಕೇಟ್ ಮಾಡ್ತಾಯಿದ್ದೀನಿ. Thank you so much.
ಈ ಚಿತ್ರ ಟೋಟಲ್ ಆಗಿ 5 ಭಾಷೆಯಲ್ಲಿ ನಾವು ತಯಾರು ಮಾಡಿದ್ದೀವಿ. ಕನ್ನಡ, ತೆಲುಗು, ತಮಿಳು, ಹಿಂದಿ ಹಾಗೂ ಲಂಬಾಣಿ ಭಾಷೆ, ಬಂಜಾರ ಭಾಷೆಯಲ್ಲಿ. ಒಟ್ಟಾರೆ ಸಿನಿಮಾ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಈಗ ಪ್ರಸ್ತುತ ಕನ್ನಡದಲ್ಲಿ ಮಾತ್ರ ನಾವು ರಿಲೀಸ್ ಮಾಡಿದ್ದೀವಿ. ಅದು ಇವಾಗ ಬೆಳಿಗ್ಗೆ ಫಸ್ಟ್ ಶೋ ಬಂದ್ಬಿಟ್ಟು ಹೌಸ್ಫುಲ್ ಆಗಿ ಜನರು ಒಳ್ಳೆ ಪ್ರೋತ್ಸಾಹ ಮಾಡಿದ್ದಾರೆ. ಟಿಕೆಟ್ ಸಿಗ್ತಾ ಇಲ್ಲ, ಫಸ್ಟ್ ಶೋ ಫುಲ್ ಹೌಸ್ಫುಲ್ ಆಗಿದೆ. ಇನ್ನೂ ಬಳ್ಳಾರಿಯಲ್ಲಿರ್ತಕ್ಕಂಥ ಎಲ್ಲ ಜನರು, ಬಳ್ಳಾರಿ ಸುತ್ತಮುತ್ತ ಹಳ್ಳಿ ಜನರು ಎಲ್ಲರೂ ಬಂದು ನೋಡಿ. ಒಳ್ಳೆಯ ಶೋ ಇದೆ, ಚೆನ್ನಾಗಿ ಮೂಡಿ ಬರ್ತಾ ಇದೆ. ಆಲ್ ಓವರ್ ಕರ್ನಾಟಕ ಇದು ಇನ್ನು ಮುಂದೆ ಇನ್ನೂ ಫುಲ್ಲು ಹೆಸರು ಮಾಡ್ಬೇಕಂತ ನಾವೆಲ್ಲರೂ ಕೋರ್ಕೊಳ್ತಾ ಇದ್ದೀವಿ. ನಿಮ್ಮೆಲ್ಲರ ಜನರ ಪ್ರೋತ್ಸಾಹ ಸಹಕಾರ ಹೀಗೆ ಇರಬೇಕು. Thank you, thank you, ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಯಾಳ್ಪಿ ಸಿನಿಮಾವನ್ನು ಸಕ್ಸಸ್ ಮಾಡಿದ್ದೀರಾ. ಫಸ್ಟ್ ಶೋ ನೋಡಿ ಪ್ರತಿಯೊಬ್ಬರು. ಈ ಸಿನಿಮಾದಲ್ಲಿ ನಾನು ಕಾಳ ಅಂತ ಕ್ಯಾರೆಕ್ಟರ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ಬಳ್ಳಾರಿ ಜನತನ ಮುಂದೆ ತಗೊಂಡೋಗ್ರಿ. ಜೈ ಯಾಳ್ಪಿ.